Audio Jungle.
ಮೂವತ್ತು ವರ್ಷಗಳ ಹೋರಾಟದ ಬೇಡಿಕೆ ಎಸ್ ಸಿಯಲ್ಲಿರ್ತಕ್ಕಂಥ ಅನೇಕ ಸಮುದಾಯಗಳಿಗೆ ಮೀಸಲಾತಿ ಸೌಲಭ್ಯನೇ ದೊರಕಿಲ್ಲ. ಕೆಲವು ಸಮುದಾಯಗಳಿಗೆ ಅತ್ಯಂತ ಕಡಿಮೆ ದೊರಕಿದೆ. ಹಾಗಾಗಿ ಮೂರು ಆಯೋಗಗಳನ್ನ ನೇಮಿಸಿದರೂ ಕೂಡ ಕರ್ನಾಟಕದಲ್ಲಿ ಆಡಳಿತ ಮಾಡತಕ್ಕಂತ ಕಾಂಗ್ರೆಸ್ ಸರ್ಕಾರ ಗೊಂದಲವನ್ನ ಸೃಷ್ಟಿ ಮಾಡ್ತಾ ಇದೆ. ಇಂದು ಒಳ ಮೀಸಲಾತಿ ಅನುಷ್ಠಾನಕ್ಕಾಗಿ ವಿಶೇಷ ಸಂಪುಟದ ಸಭೆಯನ್ನು ಕರೆದಿದ್ದಾರೆ. ವಿನಾಕಾರಣ ನಾಗಮೋಹನ್ ದಾಸ್ ಅವರು ಸರಿಯಾಗಿ ಮಾಡಿಲ್ಲ ಅಂತ ಹೇಳಿ ಆರೋಪ ಮಾಡ್ಲಿಕ್ಕೆ ಕೆಲವ್ರನ್ನ ಬಿಟ್ಟಿದ್ದಾರೆ ಕಾಂಗ್ರೆಸ್ ಸರ್ಕಾರದವರೇ. ನಾಗಮೋಹನ್ ದಾಸರು ನ್ಯಾಯಮೂರ್ತಿಗಳಾಗಿ ಸಾಮಾಜಿಕ ನ್ಯಾಯದ ಹಿನ್ನೆಲೆಯೊಳಗೆ ಅತ್ಯಂತ ವೈಜ್ಞಾನಿಕವಾಗಿ ವರದಿಯನ್ನ ಕೊಟ್ಟಿದ್ದಾರೆ. ಅಲ್ಲಿರ್ತಕ್ಕಂಥದ್ದು ಸಂವಿಧಾನದ ಆಶಯಗನುಗುಣವಾಗಿ ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೇನು ಸರ್ವೋಚ್ಚ ನ್ಯಾಯಾಲಯದ ಸುಪ್ರೀಂ ಕೋರ್ಟ್ ಆದೇಶದ ಸಂವಿಧಾನ ಪೀಠ ಮುಖ್ಯ ನ್ಯಾಯ ಮುಖ್ಯ ನ್ಯಾಯಾಧೀಶರ ನೇತೃತ್ವದಲ್ಲಿ ಏಳು ಸದಸ್ಯರ ಸಂವಿಧಾನ ಪೀಠಕ್ಕೆ ನೀಡಿರ್ತಕ್ಕಂಥ ಆದೇಶವನ್ನ ಗಮನದಲ್ಲಿಟ್ಟುಕೊಂಡು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ವರದಿಯನ್ನು ಸಿದ್ಧಪಡಿಸಿದ್ದಾರೆ. ಅವರು ಅಸ್ಪೃಶ್ಯ ಜನಾಂಗ ಸೇರಿದವರಲ್ಲಿ ಅನೇಕರಿಗೆ, ಎಡಗೈನವರು ಇರ್ಬೋದು, ಬಲಗೈನವರು ಇರ್ಬೋದು, ಅನೇಕ ಉಪಜಾತಿಗಳಿಗೆ ಸಂವಿಧಾನದ ಆಶಯಕ್ಕೆ ಅನುಗುಣವಾಗಿ ಮೀಸಲಾತಿ ಸೌಲಭ್ಯ ಸಿಕ್ಕಿಲ್ಲ. ಅದಕ್ಕಾಗಿ ಕೆಟಗರಿ ಮಾಡಿದ್ದಾರೆ. ಒನ್ ಪರ್ಸೆಂಟು ಅಲೆಮಾರಿಗಳಿದ್ದಾರೆ. ಒನ್ ಪರ್ಸೆಂಟು ಎಸ್ ಸಿ ಎಡ ಮತ್ತು ಬಲಗ ಇಬ್ಬರ ಮಧ್ಯದಲ್ಲಿ ಉಪಜಾತಿಗಳಾಗಿ ಸೃಷ್ಟಿಯಾಗಿದ್ದಾವೆ. ಅವು ಉಪಜಾತಿಗಳೇ ಅಲ್ಲ, ಆದರೆ ಪೌರ ಕಾರ್ಮಿಕರು, ಸ್ಕ್ಯಾವೆಂಜರ್ಸು ಮತ್ತು ಕಸ ಗುಡಿಸ್ತಕ್ಕಂಥವ್ರು ಏನಿದ್ದಾರ ಅವರಿಗೆ ಹೆಚ್ಚು ಸೌಲಭ್ಯ ಸಿಕ್ಕಿಲ್ಲ ಅನ್ನೋ ಕಾರಣಕ್ಕಾಗಿ ಏಕೆ ಎಡಿ ಆದಿ ಆಂಧ್ರ ಒನ್ ಪರ್ಸೆಂಟು ಮೀಸಲಾತಿಯನ್ನ ತಮ್ಮ ವರದಿಯಲ್ಲಿ ನ್ಯಾಯಮೂರ್ತಿಗಳು ತೋರಿಸಿದ್ದಾರೆ.
ಅದು ಬಹಳ ವೈಜ್ಞಾನಿಕವಾಗಿದೆ. ಈಗ ಮಾದಿಗರ ಜೊತೆಯಲ್ಲಿ ಪೈಪೋಟಿ ಮಾಡ್ಲಾರ್ದಂತ ಉಪಜಾತಿಗಳಿದ್ದಾವ, ಛಲವಾದಿಯವರ ಜೊತೆಯಲ್ಲಿ ಪೈಪೋಟಿ ಮಾಡದೇ ಇರುವಂತ ಉಪಜಾತಿಗಳಿದ್ದಾವ. ಅಂಥವ್ರನ್ನ ಮತ್ತೆ ಅದೇ ಗುಂಪುಗಳಿಗೆ, ಎಡ ಮತ್ತು ಬಲ ಗುಂಪುಗಳಿಗೆ ಸೇರಿಸೋದ್ರಿಂದ ಮತ್ತೆ ಅವರು ಅವಕಾಶ ವಂಚಿತರಾಗ್ತಾರೆ. ಅದಕ್ಕಾಗಿ ಈ ಸಂದರ್ಭದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ವಿನಂತಿ ಮಾಡ್ತೇನೆ. ಏನು ವಿನಂತಿ ಮಾಡ್ತೇನೆ ಅಂದ್ರೆ, ಆ ಗುಂಪನ್ನ ಹಾಗೆ ಉಳಿಸಿ, ಹಾಗೆ ಉಳಿಸಿ. ಅವ್ರಿಗೆ ಪೈಪೋಟಿ ಮಾಡೋ ಶಕ್ತಿ ಇಲ್ಲ. ಮೀಸಲಾತಿ ಸೌಲಭ್ಯ ಪಡೆದವ್ರೊಳಗ backward, more backward, most backward ಮೂರು ಗುಂಪುಗಳನ್ನಾಗಿ ಮಾಡಿದ್ದಾರೆ. ಕೆಲವರು ಅದನ್ನ ಗೊಂದಲ ಸೃಷ್ಟಿಯನ್ನು ದೃಷ್ಟಿಯಿಂದ ಜಾತಿಗಳನ್ನಾಗಿ ವಿಂಗಡಣೆ ಮಾಡಿದಾರ, ಹಾಗೆ ಮಾಡಿದಾರೆ, ಬಲ ಒಯ್ದು ಎಡಕ್ ಸೇರ್ಸಿದಾರ, ಎಡ ಒಯ್ದು ಬಲಕ್ ಸೇರ್ಸಿದಾರ ಅಂತ. ಅದಲ್ಲ, ಯಾರು ಅವಕಾಶ ವಂಚಿತರಿದ್ದಾರ ಅವ್ರನ್ನ ಮೋರ್ ಬ್ಯಾಕ್ವರ್ಡ್, ಮೋಸ್ಟ್ ಬ್ಯಾಕ್ವರ್ಡ್ ನಲ್ಲಿ ಸೇರಿಸ್ತಕ್ಕಂತ ಪ್ರಯತ್ನವನ್ನು ಮಾಡಿದ. ಅದಕ್ಕೆ ಇವತ್ತೇನ್ ನಾಲ್ಕು ಗಂಟೆಗೋ ಐದು ಗಂಟೆಗೋ ಯಾವಾಗ ಮಾಡ್ತೀರಿ ಮಾಡ್ರಿ. ನಾಗಮೋಹನ್ ದಾಸ್ ಅವ್ರ ವರದಿ ವೈಜ್ಞಾನಿಕವಾಗಿದೆ. ಎರಡನೇದ್ದು ಮಾಧುಸ್ವಾಮಿ ಅವರು ಅಂದಿನ ಕಾನೂನು ಮಂತ್ರಿಗಳು ಮಾಡಿರ್ತಕ್ಕಂಥದ್ದು ವೈಜ್ಞಾನಿಕವಾಗಿದೆ. ಅದರಲ್ಲಿ ಯಾವುದೇ ಬದಲಾವಣೆ ಮಾಡದೇನೆ ಯಥಾವತ್ತಾಗಿ ಗುಂಪುಗಳನ್ನ ವಿಂಗಡಣೆ ಮಾಡದೆ ಅನುಷ್ಠಾನಕ್ಕೆ ತರಬೇಕು ಅಂತ ಒತ್ತಾಯ ಮಾಡ್ತೇನೆ. ಅದರಲ್ಲೂ ನಮ್ಮ ಅಸ್ಪೃಶ್ಯ ಜನಾಂಗದಲ್ಲಿ ಆದಿ ಆಂಧ್ರ, ಆದಿ ದ್ರಾವಿಡ, ಆದಿ ಕರ್ನಾಟಕ ಇವರು ತಮ್ಮ ಮೂಲ ಜಾತಿಯನ್ನೇ ಬರೆಸದೇನೆ ಎರಡು ಕಮ್ಯುನಿಟಿ ಅವರು ಬರಿತಾ ಇದ್ದಾರೆ. ಈಗ ಪೌರ ಕಾರ್ಮಿಕರು, ಆದಿ ದ್ರಾವಿಡನ್ಸ್ ಹೆಚ್ಚಿಗೆ ಲೆಫ್ಟ್ನವರೇ ಇದ್ದಾರೆ. ಅವರು ಏಯ್ಟಿ ಪರ್ಸೆಂಟ್ ಲೆಫ್ಟ್ನವರೇ ಇರ್ತಾರೆ. ಅವರು ಇವರು ಸ್ವಲ್ಪ ಹೊಟ್ಟೆ ಪಾಟಿಗಾಗಿ ಸೇರ್ಕೊಂಡವ್ರು ಇರ್ಬೋದು. ಅದಕ್ಕ ನಾನೇನ್ ಹೇಳಲಿಕ್ಕೆ ಬಯಸ್ತೇನೆ, ಅವ್ರನ್ನ ಹಿಂದುಳಿದಂತ ಯಾವ ಕಮ್ಯುನಿಟಿ ಗುರುತಿಸಿದಿರಿ. ಸ್ವಾತಂತ್ರ್ಯ ಬಂದ ನಂತರ ಬಲ ಸಮುದಾಯದವರು ಹೆಚ್ಚಿನ ಸೌಲಭ್ಯವನ್ನು ಪಡ್ಕೊಂಡಿದ್ದಾರೆ, ಪ್ರಬಲರಾಗಿದ್ದಾರೆ ಅಂತ ಹೇಳಿ ವರದಿಯಲ್ಲಿದೆ. ಎರಡನೇದು ಮಾದಿಗರು ಹಿಂದುಳಿದಾರೆ, ಅಟ್ಲೀಸ್ಟ್ ಅವ್ರನ್ನ ಹಿಂದುಳಿದಲ್ಲಾದ್ರೂ ಸೇರಿಸಿ ಎ ಕೆ ಡಿಗಳನ್ನ ಅವ್ರನ್ನ ಮರ್ಜ್ ಮಾಡ್ತಕ್ಕಂತ ಕೆಲಸ ಮಾಡಬೇಡಿ. ಇಲ್ಲಾಂದ್ರೆ ಒನ್ ಪರ್ಸೆಂಟ್ ಏನ್ ನಾಗಮೋಹನ್ ದಾಸ್ ಹೇಳಿದಾರ ಅದೇ ರೀತಿ ಮುಂದುವರ್ಸ್ಬೇಕು ಅಂತ ಒತ್ತಾಯ.